ಇವತ್ತಿನ ದಿವಸ ನಮ್ಮ ಸನ್ಮಾನ್ಯ ಶ್ರೀನಿವಾಸ್ ಅವರ ಒಂದು ಆಡಳಿತಾವಧಿಯ ಕೆಲವು ಎಳೆ ಎಳೆಯಾಗಿ ಹೇಳಿದ್ದಾರೆ.
ಕಾಫಿ ಕಾಫಿ ಕಾಫಿ
ನಾನು ಅದನ್ನು ಹೇಳೋಕ್ಕೆ ಹೋಗಲ್ಲ. ಉದಾಹರಣೆಗೆ ನಾನು ಈಗ ಒಂದು ವರ್ಷಕ್ಕೆ ಮುಂಚೆಯಿಂದ ಒಂದು ವರ್ಷಕ್ಕೆ ಮುಂಚೆಯಿಂದ ಈ ಒಂದು ಹಾಲು ಉತ್ಪಾದಕರು ಬಮೂಲ್ಗೆ ನೆಲಮಂಗಲ ತಾಲೂಕಿನಿಂದ ಪ್ರತಿನಿಧಿಯಾಗಿ ನಿಲ್ಲಬೇಕು ಅಂತೇಳಿ ನಾನು ತಯಾರಿಯನ್ನು ಮಾಡ್ಕೊಂಡೆ.
ಇಲ್ಲ ಸರ್, ಇದೆ.
ಇವರುಗಳು ಸರ್ಕಾರದಲ್ಲಿ ಹೋಗಿ ಇವ್ರಿಗೆ ಎಲೆಕ್ಷನ್ ಮಾಡ್ಕೊಳಕ್ಕೆ ಇಷ್ಟ ಇಲ್ದಿರೆ ಮುಂದಕ್ಕೆ ಹಾಕ್ಕೊಂಡು ಮುಂದಕ್ಕೆ ಹಾಕ್ಕೊಂಡು ಮುಂದಕ್ಕೆ ಹಾಕ್ಕೊಂಡು ಹೋಗ್ತಾನೆ ಬಂದರು. ನಾನು ಹೈಕೋರ್ಟಲ್ಲಿ ಕೇಸ್ ಹಾಕಿ ಅದನ್ನು ಒಂದು ರೂಪಕ್ಕೆ ತಂದು ಆವಾಗೂ ಮಾಡಲ ಇವರು ಎಲೆಕ್ಷನ್. ಈ ಮಧ್ಯೆ ಏನು ಮಾಡ್ತಾರೆ, ಇವನ ಕೊರ್ಕೆಲ್ಲ ಹೋಗ್ತಾನೆ ಅಂತೇಳಿ ನಮ್ಮೂರಿಗೆ ಬೇಕು ಬೇಕು ಅಂದ್ಬಿಟ್ಟು ನಮ್ಮ ಸೊಸೈಟಿಗೇ ಹಾಲು ಪರೀಕ್ಷೆಗೆ ಪರೀಕ್ಷೆ ಪರೀಕ್ಷೆಗೆ ಅಂತ ಕಳಿಸ್ತಾರೆ. ನಾವು ಮೂರು ಟೈಮ್ ಪರೀಕ್ಷೆಗೆ ಎಲ್ಲ ಕಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ, ಮಟ್ಟಿದ್ದೀವಿ, ಅವ್ರು ಕುಂಡ್ಸ್ಕೊಂಡು ಮಾತಾಡಿದ್ದೀವಿ. ಅವತ್ತಿನ ದಿವಸ ಚಿಕ್ಕಮಾರೇಗೌಡ, ಚಂದನ್ನು, ಸಾಗರು ಅಂತಕ್ಕಂಥ ನಮ್ಮ ಎಲ್ಲ ನಮ್ಮ ಜನಾಂಗದವರು, ನಮ್ಮ ಅಭಿಮಾನಿಗಳು ಕೂತ್ಕೊಂಡು ಹಾಲು ಪರೀಕ್ಷೆ ಮಾಡಿದರು. ನನ್ನ ಹತ್ರ ವಿಡಿಯೋ ಕೂಡ ಇದೆ, ಬೇಕಾದ್ರೆ ತಮಗೆ ಕೊಡ್ತೀನಿ. ವಿಡಿಯೋ ಇದೆ, ಸಿ ಸಿ ಟಿ ವಿ ಇದೆ, ಎಲ್ಲ ಇದೆ. ಇಷ್ಟೆಲ್ಲ ಇದ್ದರೆ ಅವತ್ತು ನಾವು ನಮ್ಮ ಡೈರಿಯಿಂದ ಬಂದರು, ಹಿಂಗೆಲ್ಲ ಮಾಡಿದ್ರು, ಏನೋ ಪರೀಕ್ಷೆ ಮಾಡ್ಕೊಂಡ್ರು, ಅವ್ರು ಏನು ಬೇಕೋ ಅದು ಮಾಡ್ಕೊಂಡ್ರು. ಸರಿ ಕೂತಿದ್ದ ಟೀ ಎಲ್ಲ ತರಿಸ್ಕೊಟ್ಟು ಅವರಿಗೆ ಎಲ್ಲ ಮಾಡಿದ್ರು, thanks ಕೊಟ್ಟೆ ಕಡೆ ಸರಿ. ನಾನು ಒಂದು ಹೇಳಿದ್ದೆ ಇಷ್ಟೇ, ನೋಡಪ್ಪ ಇದೆಲ್ಲ ನಿಮ್ಮ ನೋಡು, ನಮ್ಮ ನಮ್ಮ ಜರ್ಕಿನ್ ಹಂಗವೆ, ನಮ್ಮ ರೈತರ ಜರ್ಕಿನ್ ಹಂಗವೆ, ತಾವು ಎಂಥ ಜರ್ಕಿನ್ ಇಕ್ಕಿದ್ದೀರಾ ನೀವು, ಇದೆಲ್ಲ ನಮ್ಮ ಹಾಲು ಕರೆಯವರ ಹಣದಲ್ಲಿ ಮಾಡಿರ್ತಕ್ಕಂಥ ಜರ್ಕಿನ್ ಇದು. ದಯವಿಟ್ಟು ಇವರು ನಮ್ಮನ್ನು ತುಂಬ ಕಷ್ಟದ ದಿನಗಳು ಇದ್ದಾವೆ ಇವಾಗ. ಹಾಲು ಏನೋ ನಾವು ಮಾಡ್ತಾಯಿದ್ದೀವಿ, ಏನೂ ಸಿಗ್ತಾಯಿಲ್ಲ, ಆದರೆ ಜಾಸ್ತಿ ಮಾಡಿದೆ ನೋಡಿ. ಅಲ್ಲಿ ನಮ್ಮ ಬೆಳಗಾಂನಲ್ಲಿ ಜಾರಕಿಹೊಳಿ, ನಮ್ಮ ಬಾಲಚಂದ್ರ ಜಾರಕಿಹೊಳಿಯವರು ಎಮ್ಮೆ ಹಾಲಿಗೆ ಮೂರು ಮೂರು ರೂಪಾಯಿ ನಲ್ವತ್ತು ಪೈಸಾ, ಇತರೆ ಹಾಲಿಗೆ ಒಂದು ರೂಪಾಯಿ ಜಾಸ್ತಿ ಮಾಡಿದರು ಅಲ್ಲಿಂದ. ನಮ್ಮಲ್ಲಿ ನಾನು ಕೇಳಿದೆ, ಒಂದು ರೂಪಾಯಿ ಜಾಸ್ತಿ ಮಾಡೋಕ್ಕಾಗಲ್ಲ ಅಂತ. ಈ ಒಂದು ಸ್ಥಿತಿ ಒಳಗೆ ನಮ್ಮ ಮೇಲೆ ಹೋಗಿ ಅವತ್ತು ಕೂತ್ಕೊಂಡೆಲ್ಲ ಹೋಗಿದ್ದೀವಿ. ನಾವು ಬೆಂಗಳೂರಿಗೆ ಕುಮಾರಣ್ಣವರು ಎಚ್ ಎಮ್ ಟಿ ಭವನಕ್ಕೆ ಬರ್ತಾರೆ ಅಂತಂದರು. ಅಲ್ಲಿ ಹೋದರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಾರೆ ಅಂದರೆ ಯಾರು ಕೊಡ್ತಾರೆ ಕಂಪ್ಲೇಂಟು, ನಾವೇನು ಮಾಡಿದ್ದೀವಿ, ಇವಾಗ ನಾವು ಇಲ್ಲಿದ್ದೀವಿ, ಇಲ್ಲಿ ಇಲ್ಲಿದ್ದು ಏನು ನಡೆದದ ನಮ್ಮಲ್ಲಿ, ಏನೂ ಇಲ್ಲ, ಅದು ಹೆಂಗೆ ಅದು ಯಾಕೆ ಕಂಪ್ಲೇಂಟ್ ಕೊಡ್ತಾರೆ, ಈ ಮಂಜಣ್ಣವರು ನಮ್ಮ ಕಂಪ್ಲೇಂಟ್ ಕೊಟ್ಟಾರೆ ಅಂದರೆ ಅರ್ಥ ಏನು ಅಂತ ಅಂದ್ಬಿಟ್ಟು ನಾವೇ ಬಿಡ ಕೊಟ್ಕೊಳ್ಳಿ ಹೇಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಸೊ ಮೂರು ಗಂಟೆಗೆ ಒಂದು ನ್ಯೂಸ್ ಬಂತು ಅಲ್ಲಿಂದ, ಇದು ಬೇರೆ ಥರ ರಾಜಕೀಯ ಸ್ವರೂಪ ತಿರುಗ್ತಾ ಇದೆ ನೋಡಿ ಅಂತ. ನಾವು ಹೋದ ಹೋದ್ರೆ ಅಲ್ಲಿ ಕುಂತಿರ್ತಕ್ಕಂಥ ಜನ ಕೇಳಬೇಕಾದ್ರೆ ಇಲ್ಲ ಏನಪ್ಪ ಚಂದನು, ಏನು ರೀ ಚಿಕ್ಕಮಾರೇಗೌಡ್ರೆ, ನಾವೇನೋ ಬೈದ್ವಾ? ಇಲ್ಲ ಬೈಲ್ಲ ರೇ, ನಿಮ್ಮ ಮುಂದೆನೇ ನಾನು ಆಳಿರಲ್ಲ, ನಾನು ಸೇರ್ಕೊಂಡು ಕರೆದು ಹಾಲು ಹಾಕಿ ಹಾಕಿರ, ಏನೇ ಅದರೊಳಗೆ ತಪ್ಪು? ಏನೂ ಇಲ್ಲಣ್ಣ. ಪೊಲೀಸ್ನವ್ರ ಮುಂದೆಗಡೆ ಚಿಕ್ಕ ನರಸಿಂಹಯ್ಯನ ಜೀವಂತವಾಗವ್ರೆ, ಅವ್ರದ್ದೇ ಸಿ ಸಿ ಟಿ ವಿ ಇದ್ರೆ ಅದು ಅದೇ, ಇವ್ರ ಮುಂದೆಗಡೆ ಅವ್ರು ಹೇಳ್ತಾವ್ರೆ. ನಮ್ಮ ಗೋಪಾಲ್ ಗೌಡ್ರು ಬಂದರು, ಏನು ಸರ್ ಇದು ಗೋಪಾಲ್ ಗೌಡ್ರೆ, ನಾನು ಯಾವತ್ತನ ನಿಮ್ಮನ್ನು ಒಂದು ಗದರಿಸಿ ಮಾತಾಡಿದ್ದೀನಿ ಯಾರನ್ನ? ಇಲ್ಲ. ಮತ್ತು ಯಾಕೆ ಸರ್ ಈ ಕಂಪ್ಲೇಂಟು? ಏನ್ರೋ ಅಂದರು. ಹಾಗೆ ಅಂದರೆ ಹಂಗೆ ಸುಮ್ಮನಾದರು. ಸುಮ್ಮನಾದರೆ ನಮ್ಮ ರಾಹುಲ್ ಕೇರಿ ಗೌಡ್ರನ್ನ ಒಂಚೂರು ಕೆಳಗೆ ಕರ್ಕೊಂಡು ನಡಿ ಅಂದ್ರಂತೆ. ನಾನು ಏನ್ಕೋ ಅಂತ ಕೆಳಗೆ ಬಂದೆ. ಕೆಳಗೆ ಬಂದು ನನಗೆ ಅನುಮಾನ ಬಂತು. ನಾನು ಸ್ವಲ್ಪ ನಾನು ಎಪ್ಪತ್ನಾಲ್ಕು ವರ್ಷ ವಯಸ್ಸು, ನಾನು ಮಾರೇಗೌಡರಿಂದ ಓಟ್ ಹಾಕ್ಕೊಂಬಂದಿದ್ದೀನಿ, ನಾನು ಇಲ್ಲೇ ಅಲ್ಲ ಎಷ್ಟು ಜನ ಎಮ್ ಎಲ್ ಎ ನೋಡಿದ್ದೀನಿ. ಅವತ್ತಿಂದ ಓಟ್ ಹಾಕ್ಕೊಂಬಂದು ರಾಜಕೀಯ ಮಾಡ್ಕೊಂಡು ಸಣ್ಣದಿರ್ಬೋದು, ರಾಜಕೀಯ ಮಾಡ್ಕೊಂಬಂದಿದ್ದೀನಿ. ಅನುಮಾನ ಬಂತು, ಮ್ಯಾಲ್ಕೋದೆ, ಕೂತ್ಕೊಂಡು ಎಫ್ ಐ ಆರ್ ಮಾಡ್ತಾವ್ರೆ. ಇವ್ರು ಯಾರೂ ಇಲ್ಲ, ಎಫ್ ಐ ಆರ್ ಮಾಡ್ತಾವ್ರೆ. ಏನು ಗೋಪಾಲ್ಗೌಡ್ರೆ ಇದು ಅಂತಂದರೆ ಕೈ ಹಿಂಗಂತಾರೆ, ಇವತ್ತು ಜೀವಂತವಾಗವ್ರೆ ಬರಲಿ. ಇಷ್ಟಾದಮೇಲೆ ಬೆಳಗ್ಗೆಗೆ ಏನು ಮಾಡಿದ್ರು ಅಂದಾನಪ್ಪನವರು, ಮಹಾದೇವಪುರದಲ್ಲಿ ಎಮ್ ಎಲ್ ಎ ಅವ್ರದ್ದು ಫಂಕ್ಷನ್ ಇತ್ತು. ಫಂಕ್ಷನ್ ಇದ್ದರೆ ಅಲ್ಲಿ ಹಾಕಿರು ಶಾಸಕರ ನಡೆ ಹಳ್ಳಿಯ ಕಡೆ ಅಂತ. ಅಂದಾನಪ್ಪರು ತಿರುವಾಕದನ್ನು ಶಾಸಕರ ನಡೆ ಹಳ್ಳಿ ಕಡೆ ಅಲ್ಲ, ಅಮಾಯಕರ ಮೇಲೆ ಒಕ್ಕಲಿಗರ ಮೇಲೆ ಒಕ್ಕಲಿಗರನ್ನೇ ಕಟ್ಟಿ ಎಫ್ ಐ ಆರ್ ಮಾಡಿಸುವ ಕೆಲಸ ಮಾಡ್ತಾವ್ರೆ ಅಂತ ಹೇಳಿರು. ಅದಕ್ಕೇನು ಮಾಡಿದ್ರು, ಅಬ್ಜೆಕ್ಷನ್ ಮಾಡಿರು. ಅಂದಾನಪ್ಪನಿಗೆ ಅಬ್ಜೆಕ್ಷನ್ ಮಾಡಿ ಯಾಕೆ ಹಿಂಗೆ ಮಾಡಿದೆ ಅಂಥೇಳಿ ಅಂಕಿತ್ ಕೃಷ್ಣ ಅವಳಿಗೆ ನ್ಯಾಯಕ್ಕೆ ಕರೆದ್ರು. ಅಂದಾನಪ್ಪನವ್ರು ಹೋದ್ರಲ್ಲಿ ಗೋಪಾಲ್ ಗೌಡ್ರನ್ನ ಕರೆದ್ರು, ಜೀವಂತಾಗವ್ರೆ ಬರ್ತಾರೆ. ಶಾಸಕರು ಬಂದರು, ಇವರು ಇವ್ರು ಬಂದರು, ಯಾರು ನಮ್ಮ ಇನ್ಸ್ಪೆಕ್ಟ್ರು ಯಾರು ಏನವ್ರ ಹೆಸರು ಅವರು ಶಶಿ ಶಶಿಧರ ಬಂದರು.
ಶಶಿಧರ್.
ಅವರೆಲ್ಲ ಅವ್ರ ಮುಂದೆಗಡೆ ಏನಾಯಿತು, ಹೇಯ್ ಯಾರಾಗ ಹೇಳಿದ್ರು, ನಾನು ಹೇಳಿದ್ದೀನ ತಾಂಬಾಯಲ್ಲಿ ಮಂಜುನಾಥನ ಫೋಟೋ, ತಾಂಬಾಯಲ್ಲಿ ಮಂಜುನಾಥನ ಫೋಟೋ, ಮಂಜುನಾಥನ ಫೋಟೋ ಮ್ಯಾಗ ಆಣೆ ಹೇಳ್ಬಿಟ್ಟು ನಾನು ಹೇಳಲ್ಲ, ನಾನು ಹೇಳಲ್ಲ, ಇವ್ರಿಗೆ ಚಿಂಬಿಡೋದು ಮಾಡಿ ಅಂತ. ಆಯಿತು, ಏಯ್ ಈ ಸಾಯಂಕಾಲದೊಳಗಾಗಿ ಅದನ್ನು ವಾಪಸ್ ತೆಗಿಬೇಕು ಅಂತೇಳಿ ಹೇಳ್ಬಿಟ್ಟು ಆದೇಶ ಮಾಡಿಬಿಟ್ಟು ಹೊರಟೋದ್ರು. ಆದೇಶ ಮಾಡಿ ಹೊರಟೋದ್ರೆ ಇವತ್ತಿನವರೆಗೂ ಅದು ತೆಗ್ದಿಲ್ಲ. ಅಲ್ಲೋ ಪೊಲೀಸ್ನವ್ರು ಕೇಳಿದರೆ ತೆಗಿಯೋಕ್ಕಾಗಲ್ಲ ಅದನ್ನು ಅಂತ ಹೇಳ್ತಾರೆ. ಏನು ಕಂಪ್ಲೇಂಟ್ ಕೊಟ್ರಲ್ಲ ಗೋಪಾಲ್ಗೌಡರು, ಅವರು ವಾಪಸ್ ತಕ್ಕೊಂಡಿದ್ದೀನಿ ಅಂತೇಳಿ ಲೆಟ್ರ್ ಇಟ್ಕೊಂಡಿದ್ದಾರೆ. ನಾನು ನಾಳೆ ನಿಮಗೆ ಕೊಡ್ತೀನಿ ಆ ಲೆಟ್ರನ್ನ, ವಾಪಸ್ ತೆಗೆದಿರೋ ಲೆಟ್ರನ್ನ. ಒಡೆದು ಕೂಡಾಕಿದ್ವು ಅಂತೆ. ಯಾರನ್ನು? ಅಲ್ಲಿಂದ ವಿಸ್ತರಣಾಧಿಕಾರಿಗಳನ್ನು. ನಾವೇನು ಕೂಡಾಕಿಲ್ಲ, ನಾವು ಅವರು ಕಾಫಿ ಕಾಸ್ಕೊಂಡು ಕುಡಿದು ಚೆನ್ನಾಗಿ ಮಾತಾಡಿ thanks ಕೊಟ್ಟು ಎಲ್ಲ ಮಾಡಿ ಕಳಿಸಿದ್ವಿ. ಅವ್ರು ಪೊಲೀಸ್ ಸ್ಟೇಷನ್ಗೆ ಹೇಳಿ ಪೊಲೀಸ್ನವ್ರ ಮುಂದೆ ಹೇಳಿದರೆ ಅವ್ರು ಹೇಳ್ತಾರೆ, ಇಲ್ಲ ಏನೂ ಆಗಿಲ್ಲ, ಯಾರೂ ಕೂಡಾಕಿರಲಿಲ್ಲ, ಏನೂ ಮಾಡಲಿಲ್ಲ, ನಾವು ಬಂದು ಪರೀಕ್ಷೆ ಮಾಡ್ಕೊಂಡು ಬಂದ್ಬಿಟ್ಟು ಅಂತ ಅವ್ರು ಹೇಳ್ತಾರೆ. ಹೇಳಿರ್ ಪೊಲೀಸ್ನವರು ಕಿವಿಗೆ ಹಳ್ಳೆ ಇಕ್ಕಿ ಅಂತಾರೆ.